ನಮಸ್ಕಾರ. ನೋಡಿ, ಈ ಟಾರ್ ರೋಡ್ಗೆ ಅಪ್ರೋಚ್ ಇರುವಂಥ ಒಂದು ಎಕರೆ ಇಪ್ಪತ್ತುವರೆ ಕುಂಟೆ ಲ್ಯಾಂಡ್ ತೋರಿಸ್ತೀನಿ ನೋಡಿ. ಇದು ಒಂದು ಎಕರೆ ಇಪ್ಪತ್ತುವರೆ ಕುಂಟೆ ಲ್ಯಾಂಡು ನೋಡಿ. ರೇಷ್ಮೆ ರೇಷ್ಮೆ ಇದೆ. ಒಂದು ಐದರಿಂದ ಒಂದು ಆರು ತೆಂಗಿನ ಮರಗಳು ಬರುತ್ತೆ. ಹಿಂದೆ ಲಾಸ್ಟು ಅಲ್ಲಿ ಭತ್ತ ಕೂಡ ಹಾಕಿದ್ದಾರೆ. ಎಕ್ಸಾಕ್ಟ್ ಒಂದು ತೊಂಬತ್ತಡಿ ಅಗಲ ಬರುತ್ತೆ ರಸ್ತೆಗೆ. ಸುತ್ತ ಒಳ್ಳೆ ಒಳ್ಳೆ ಫಾರ್ಮ್ ಹೌಸ್ ಮಾಡಿದ್ದಾರೆ ಬೆಂಗಳೂರವರು. ಎಲ್ಲ ತೆಂಗಿನ ತೋಟಗಳು ನೋಡಿ. ಅದು ಬೆಂಗಳೂರವ್ರದ್ದು ಫಾರ್ಮ್ ಹೌಸ್ ಅಲ್ಲಿ ಕಾಣ್ತಾ ಇರೋದಂಥ ಅದು ನೋಡಿ, ತುಂಬ ಚೆನ್ನಾಗಿದೆ. ಈ ಲ್ಯಾಂಡಲ್ಲಿರುವಂಥ ಒಂದು ಆರು ತೆಂಗಿನ ಮರಗಳು ಇವ್ರದ್ದೇ ಪಕ್ಕದಲ್ಲಿದೆ. ಅಲ್ಲಿಂದ ನೀರು ನೀರು ತೊಗೊಳ್ತಾರೆ. ರೇಷ್ಮೆ ಮತ್ತು ಭತ್ತ ಹಾಕೊಂಡಿದ್ದಾರೆ. General land, legal paper, two nought nine N H Halagur ಟೌನಿಂದ ಕೇವಲ ಐದು ಕಿಲೋಮೀಟ್ರಲ್ಲಿರುವಂಥ ಈ ಜಾಗ. ರೆಡ್ ಸಾಯಿಲ್ ಇದೆ. ಭೂಮಿ ಬಂದು ಭೂಮಿ ಬಂದು ರೆಡ್ ಸಾಯಿಲ್ ನೋಡಿ. ಭೂಮಿ ಬಂದು ರೆಡ್ ಸಾಯಿಲ್ ಇದೆ. ಹಿಂದೆ ಭತ್ತ ಕಾಣ್ತೈತೆ ನೋಡಿ, ಅಲ್ಲಿವರೆಗೂ ಏನಲ್ಲಿ ಮೆಳೆಗಳು ಕಾಣ್ತೈತೆ ಲಾಸ್ಟ್ ಅಲ್ಲಿವರೆಗೂ ಬರುತ್ತೆ ಲ್ಯಾಂಡು. ಬೆಂಗಳೂರಿಂದ ಸುಮಾರು ಸೆವೆಂಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ ಜಾಗ. ವಿಲೇಜಿಂದ ವಿಲೇಜ್ಗೆ ಹೋಗೋ ರೋಡ್ ಅದು. ಜಸ್ಟು ನಿಮಗೆ ಸರ್ಕಲ್ಲಿಂದ ಇದು ಸಾರಿ ವಿಲೇಜಿಂದ ಜಸ್ಟ್ ಒಂದು ಒಂದು ಇನ್ನೂರು ಇನ್ನೂರೈವತ್ತು ಮೀಟ್ರಲ್ಲಿ ಲ್ಯಾಂಡ್ ಇರುವಂಥದ್ದು. ಎರಡು ಊರುಗಳ ಮಧ್ಯದಲ್ಲಿರುವಂಥ ಈ ಲ್ಯಾಂಡು ನೋಡಿ. ಒಳ್ಳೆ ಬ್ಯೂಟಿಫುಲ್ ಲೊ ಲೊಕೇಶನ್ಲಿದೆ, ವ್ಯೂ ಲೊಕೇಶನ್ಲಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಪಕ್ಕ ಅಕ್ಕಪಕ್ಕದೆಲ್ಲ ಫಾರ್ಮ್ ಹೌಸ್ಗಳೇ, ಎಲ್ಲ ಬೆಂಗಳೂರವ್ರು ಮಾಡಿರುವಂಥ ಫಾರ್ಮ್ ಹೌಸ್ಗಳು. ಜನರಲ್ ಲ್ಯಾಂಡು, ಲೀಗಲ್ ಪೇಪರ್ ಇದೆ. ಡೈರೆಕ್ಟ್ ಮೂರು ಮೂರು ಪಾಣಿ ಬರುತ್ತೆ. ಒಟ್ಟು ಒಂದು ಎಕರೆ ಇಪ್ಪತ್ತು ಕುಂಟೆ ಲ್ಯಾಂಡ್ ಬರುತ್ತೆ. ಬಸ್ ಸ್ಟಾಪ್ ಒಂದು ಕೇವಲ ಒಂದು ಇನ್ನೂರೈವತ್ತು ಮುನ್ನೂರು ಮೀಟ್ರಲ್ಲಿ ಬಸ್ ಸ್ಟಾಪ್ ಇದೆ. K S R T C bus stop ಕೂಡ ಇದೆ. ಫ್ಯೂಚರ್ಲಿ ಏಳು ಮಾಡಿಸೋಂಥ ಲ್ಯಾಂಡು ನೋಡಿ. ಅಲ್ಲಿ ಭತ್ತ ಹಾಕಿದ್ದಾರೆ ನೋಡಿ, ಲಾಸ್ಟ್ ಆ ಮರಗಳೇನು ಕಾಣ್ತೈತೆ ಲಾಸ್ಟ್ ಎಂಡು ಅಲ್ಲಿವರೆಗೂ ಅದ್ಬಸ್ತಾಗಿ ಪೋಡಿಯಾಗಿರುವಂಥ ಅದ್ಬಸ್ತಾಗಿ ಪೋಡಿಯಾಗಿದೆ ಲ್ಯಾಂಡು. ತುಂಬ ಚೆನ್ನಾಗಿದೆ ಲ್ಯಾಂಡು. ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ವ್ಯವಸ್ಥೆ ಕೂಡ, ನಿರಂತರ ಜ್ಯೋತಿ ವ್ಯವಸ್ಥೆ ಕೂಡ ಇದೆ ಈ ಲ್ಯಾಂಡು ಮುಂಭಾಗ. ಜೊತೆಗೆ ನೀವು ಬೋರ್ವೆಲ್ ಹಾಕ್ಕೊಂಡ್ರು ಕೂಡ ವಿದ್ಯುತ್ ಕಂಬದ ವ್ಯವಸ್ಥೆ ಕೂಡ ಈ ಲ್ಯಾಂಡ್ ಮುಂಭಾಗ ಇದೆ. ತುಂಬ ಚೆನ್ನಾಗಿದೆ. ನಮಸ್ಕಾರ. ಸಂಪರ್ಕಿಸಿ Someshwara real estate.